ತಿಡಿ ತಿಡಿ ಹಚ್ಚಿದರ ಕಾಡಿ ಕಾಡಿ ಅಳತಾಳ ಜೋ ಜೋ. ಆಟ ಆಗ್ಬಿಟ್ಟದ ನಿಂಗಿದೆ. ಪ್ರೀತಿಯ ಪರಿವಾಳ ಹಾಡು ಹಾಡ್ಯಾರಲ್ಲ ಅವರು, ಕುರುಬುಟ್ಟಿ ರಮೇಶ್ ಅಂತಂತೇಳಿ ಅವ್ರ ಮನೆ ಅದ. ಅದಿತಿ ನನ್ನೇ ಚೈನಾ ಹಾಕ್ಯಾರ ನಿಂಗ. ದೇವತೆಗಳ ತಾಯಿ ಅದಿತಿ ಅಂದ್ರೆ. ಅತಿಥಿ ಅಲ್ಲ ನಿಮ್ಮ ಅದಿತಿ. ಆಕೆ ಹೆಸರೇನ್ವಾ? ಯಾಕೆ ಹೆಸರೇನ್ವಾ? ಯಾವ ಆಕೆ ಹೆಸರೇನ? ನೋಡಿ ಹುಡುಗಿ. ಸೊ ಇವತ್ತೈತೆ ನೋಡ್ರಿಪ್ಪ, ನಾನು ನಮ್ಮ ಅಜ್ಜ ಅಮ್ಮನ ಮನೆಗೆ ಬಂದೇನಿ. ಸೊ ಇವತ್ತು ನಮ್ಮ ಸಣ್ಣ ಕಾಕುನ ಪಾಪುನ ಪಾಪುಂದ ಏನೈತಲ್ಲ, ನನ್ನ ಸಣ್ಣ ಕಾಕುನ ಪಾಪುಂದು ಇವತ್ತು ನಾಮಕರಣ ಐತಿ. ಸೊ ನಮ್ಮ ಅವ್ವಾಗ ಬಂದಾರ. ಮನ್ಯಾಗ ಹೆಂಗೆ ಹೆಂಗೆ ಸಂಭ್ರಮ ನಡ್ದೈತಿ ಅಂತಂತಾರ ತೋರಿಸ್ತಾನಂತೆ ಬರ್ರಿ. ಮಮ್ಮಿ ಎಲ್ಲ ಭಾಳಷ್ಟು ಅಡುಗೆ ತೊಗೊಂಬಂದಾಳ, ಅದನ್ನ ಆಮೇಲೆ ತೋರಿಸ್ತಾನಂತೆ. First I wanna show you ಬೆಲ್ಲ ಸಕ್ಕರೆ ಅಂತ, ಇದನ್ನು ಕೊಬ್ಬರಿ ಬೆಲ್ಲ ಅಂತಾರಲ್ಲ, ಬಾಣಂತಿಯರಿಗೆ ತೊಗೊಂಬರೋದು, ಅದನ್ನು ತೋರಿಸ್ತಾನೆ. ಏನಂತಾರೆ ಅದಕ್ಕೆ? ಇದು ಬೆಲ್ಲ, ಉತ್ತತ್ತಿ, ಇವಕ್ಕೇನಂತಾರೆ ಇವಕ್ಕೆ? ಇವಕ್ಕೇನಂತಾರೆ? ಹಾಂ, ಇವು ಅಳಿವಿ. ಇದನ್ನು ಇದ್ರದ್ದು ಪಾಯಸ ಮಾಡ್ಕೊಂಡು ಕುಡಿತಾರೆ. ಏನು ಅಡಿಕೆ ಹಾಗೆ ಮಾಡಿದ್ದೀರಿ ನೀವು? ಎಷ್ಟು ಕೊಂಡಿದ್ದು ಅಡಿಕೆ ಆ್ಯಂಡ್ ಬಡೆ ಸೊಪ್ಪು ಇಷ್ಟು ವಿತ್ ಸಮ್ ಬೆಲ್ಲ. ಇದು ಬಾಣಂತಿ, ಬಾಣಂತಿ. ಸೊ ಈ ರೀತಿ ರೆಡಿ ಮಾಡ್ಯಾರ, ಜಾತ್ರೆ ಹಿಡಿಸ್ಬಿಟ್ಟಾರ ಇದನ್ನು. ನಾ ಇದನ್ನು ಮಾಡಿದ್ದೆ, ನಾ ಇದನ್ನು ಮಾಡೀನಿ ಮಾಲಿನ. ಇದೊಂದು ಇದನ್ನು ನಾ ಮಾಡಿದೆ. ಈಗ ಬಂದೆ ಉಳ್ಕಿದ್ದು ಉಳ್ಕಿದ್ದು ಎಲ್ಲ ಮಾಲಿ ಮಾಡ್ಯಾರ ಮಾಮ ಎಲ್ಲ. ಫೋಕಸ್ ಲೈಟ್ ಅಂದ್ರೆ ಇದಕ್ಕೇನಂತಾರೆ? ಹಾಂ, ಅದನ್ನ ಹಾಕತ್ತಾನ ಲೈಟ್ ಸರ. ನಮ್ಮ ಮಾನವ ಬಂದಾಳ, ನೋಡ್ಬೋದು ನೀವು ಇಲ್ಲಿ. ಸೊ ಇದೆಲ್ಲ ಮಾಲಿಗಿಲಿ ಮಾಡ್ಕೊಂತ ಪ್ರಿಪ್ರೇಷನ್ ಮಾಡಕತ್ತಾರ. ಪಾಪು ಇಲ್ಲಿ ಒಳಗೆ ಮಕ್ಕೊಂಡದ ಹೊರಸಿನ ಮೇಲೆ. ಬರ್ರಿ, ಮುಂದೆ ಸಿಗ್ತಾನಂತ ನಿಮಗ. ಅಜ್ಜ ಮಕ್ಕೊಂಡಾನ ಇಲ್ಲಿ. ಮುಂದೆ ಸಿಗ್ತಾನಂತ ನಿಮ್ಗೆ. ಮಂತ್ರಾಲಯದಿಂದ ಸೀದಾ ಇಲ್ಲಿಗೆ ಬಂದಾನೆ. ಬಟ್ ನಾಮಕರಣ ಏನೇನಾಗುತ್ತೆ ಏನೇನಿಲ್ಲ ಅಂತಂತ ತೋರಿಸ್ತಾನಂತ ಬರ್ರಿ. ನಮ್ಮ ಮಾಮ, ನಮ್ಮ ಮಾಮ, ನಮ್ಮ ತಮ್ಮ, ನಾನು ಮಾತಾಡ್ಕೊಂತ ನೀವು ಹುಚ್ಚ ಪ್ಯಾರಿಗಳು ಇಬ್ರು. ನೀವು ತೆಗಿ ಇದನ್ನ ಕಾಲ ನನ್ನ ಮೇಲೆ ಹೆಂಗೆ ಏರಿಯರ್. ಓ, ಏನದು ಹಂಗೆಲ್ಲ ಅನ್ಬೇಡ. ಸೊ ಇದು ಅವ್ವ ಮಾಡ್ಕೊಂಬಂತ ಬರ್ಲಿ ಅದು ಇದನ್ನ. ಇದು ಅವ್ವ ಮಾಡಿದ್ದು, ಇದು ನಮ್ಮ ಅಮ್ಮ ಮೊದ್ಲೇಕ ಮಾಡಿದ್ದು, ಇದು ಅವ್ವ ಮಾಡ್ಕೊಂಬಂದಿದ್ದು, ಈ ಪಲ್ಯ ಕೂಡ ಅಮ್ಮ ಅವ್ವ ಮಾಡ್ಕೊಂಬಂದಿದ್ದು. ಆ್ಯಂಡ್ this type ಇಷ್ಟು ಕೊಂಡ ರೊಟ್ಟಿನ ಚಪಾತಿನ ಮಾಡ್ಕೊಂಬಂದಾಳೆ. ನಮ್ಮ ಕಾಕು ಅಕ್ಕ ಮಾಡ್ಕೊಂಬಂದು ಅಡುಗೆ ಇವ್ರನ್ನ ಟೇಸ್ಟ್ ಮಾಡತ್ತಾಳ. ನಮ್ಮ ಅವ್ವ ಇದನ್ನ ತಿನ್, ಖಾರ ಮಸ್ತ್ ಆತತ. ಕಾಕು ಬಿಡು, ತಿನ್ಬೇಡ ಮತ್ತು ಪಾಪು ಹೇತ್ಕೊಂಡು ಇಟ್ಕೊಂಡಿತ್ತು. ಅಮ್ಮನೂ ಎಲ್ಲ ಅಡ್ಗೆ ಇದು ಕೂಡ ಮಮ್ಮಿ ಮಾಡ್ಕೊಂಬಂದಿದ್ಕಂತದ್ದು ಪಲಾವ್. ಸೊ ಬರ್ರಿ, ನಾವು ಒಟ್ಟು ಊಟ ಮಾಡೋಣಂತೆ. ನೋಡಿ ಅನಿತಾ, ಪಾಪ ಹಾಕೈತ್. ಇಲ್ಲಿ ಇಲ್ಲಿ ನೋಡ್ಲಿ, ಒಳಗೆ ಹೆಂಗೆ ಇಲ್ಲಿ ನೋಡ್ಲಿ ಅಂತ. ಈಗ ಬಂದ್ರ ಅನ್ವಿತಾರ. ನಿಮ್ಮ ಪಾಪ ನೋಡಬಾರ ಹೆಂಗೈತಿ. ಅನ್ವಿತಾ ಔಟರ್ ಮೇಲೆ ಬಂದ್ಬಿಟ್ಟಿದೆ ಓಡಿ. ಅನ್ವಿತಾ, ಅನ್ವಿತಾ, ಅಯ್ಯೋ, ಹಂಗೆ ಯಾಕೆ ಬರುತ್ತಲ್ಲ, ಹಂಗೆ ಯಾಕೆ ಅಂತ ನಿಂತ್ಲಕ್ಕೆ.
ಇಲ್ಲ ಐತ್ನಿಲ್ಲ.
ಹೆಸರು ಇಟ್ಟಿದೆ ಪಾಪ. ಅಡಿವ ನಿನ್ ಗಂಡ ಹಿಂಗೆ ಹಾಕಿಬಿಟ್ಟಾನ ಇದನ್ನು.
ಏನ್ ಹಿಡ್ದ್ವಾ ಪೂರ್ತಿ? ಇನ್ನ ಕರ್ದಲ್ಲ, ನಿಮ್ಮ ಮನೆಯವ್ರ ಹೆಸರು ಕರ್ದ ಆನಂತರ ಲಾಸ್ಟ್ನ್ಯಾಗ.
ಮಂದೇವ್ರ ಹೆಸರು ಕರೀರಿ ಮತ್ತೆ.
ಗಂಬವಾಗ ಕುಟ್ಟು ಕುಡ್ರ. ಬಸವಣ್ಣ ಬಸವಣ್ಣ ಕುಟ್ಟು ಕುಡ್ರ.
ಇಲ್ಲಿ ಕಿವ್ಯಾಗ ನೋಡ್ರಿ ನೀವು.
ಕಿವುಡಿ ಮಾಡ್ರಿ ಮತ್ತೆ. ಕುಟ್ಟು ಕುಡ್ರ. ಸಿದ್ದಪ್ಪ ಸಿದ್ದಪ್ಪ ಕುಟ್ಟು ಕುಡ್ರ.
ಬರಿ ಬರಿ.
ಜಾನ್ವಿ ಜಾನ್ವಿ ಕುಟ್ಟು ಕುಡ್ರ.
ಅದಿತಿ, ಅದಿತಿ.
ಅದಿತಿ ಅಂತಾರು ಯಾರು ಇಲ್ಲಿ ಊರಾಗಿಲ್ಲ. ಅದೊಂದ್ ದೇವಿ ಹೆಸರು ಅದು ಅಂತ ನಾವು.
ಅದಿತಿ.
ದೇವತೆಗಳ ತಾಯಿ ಅದಿತಿ ಅಂದ್ರೆ.
ಅಲ್ಲ, ಕೇಳ್ರಿ ಅವ್ರ ಮತ್ತೆ ಅಕ್ಕಿ ಹೆಂಗಂತ ಹಂಗ ಕೇಳ್ರಿ.
ಆಕೆ ಕಾಕು ಅದ ಅನ್ಸತಿ. ಈಗ ಇಟ್ಟು ಜಾನ್ವಿ ಅಂತ ಅಂತೇಳಿ ಇಟ್ರ ಅಮ್ಮ, ಜಾನ್ವಿ ಅಂತ ಅಂತೇಳಿ ಇಟ್ರ ಅದಿತಿ.
ಅದಿತಿ.
ಅತಿಥಿ ಅಲ್ಲ ನಿಮ್ಮ ಅದಿತಿ. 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 ಅದಿತಿ ಪ್ರಭುದೇವ.
ಅದಿತಿ.
ಅದಿತಿ ಅನ್ನಕ.
ಅತಿಥಿ ಅತಿಥಿ ಅಂತಾರ ನೋಡ. ಅಧ್ಯಕ್ಷ ಅತಿಥಿ ಅಂತ ಕರಿಯಂತೆ.
ಅದ್ವಿಕಾ. ಅದ್ವಿಕಾ.
ಅದ್ವಿಕಾ.
ಅದ್ವಿಕಾ ಅಂತ ನೋಡ್ರಿ, ಅದ್ವಿಕಾ. ಅನ್ನಕ್ ಪಾಪ ಅವ್ರಿಗೆ ಮತ್ತೆ ಅನ್ನಕ್ ಬರ್ಬೇಕು.
ಅದ್ವಿಕಾ.
ಈಗಿನ ಹೆಸರು ಅನ್ನಕ್ ಸಮಕ್ ಬರೋದಿಲ್ಲ.
ಬಂದೆವ ತಾಯೇ ಕರೆದ ಬಂದೆವ ಮಂದೆ ನೆರೆದ ಬಂದಿತ ಮಂದೆ ಜೋ ಜೋ. ತಿಡಿ ತಿಡಿ ಹಚ್ಚಿದರ ಕಾಡಿ ಕಾಡಿ ಅಳತಾಳ ಜೋ ಜೋ. ಅದರಂತೆ ತಾ ಬೇಡಿ ಗೋರಾಡಿ ಅಳತಾಳ ಜೋ ಜೋ. ಮುಗೀತು ನೋಡ್ರಿ.
ನಿಮ್ಮ ಅವ್ವ ಕಲಸ.
ಅದ್ವಿಕಾ, ಅದ್ವಿಕಾ ನಾ ಎಂತ ಚಂದ ಅದಿತಿ ಅಂತ ಹೇಳಿದ್ದೆ. ಅದಿತಿ ನನ್ನೇ ಚೈನಾ ಹಾಕ್ಯಾರ ನಿಂಗ ಬಳೆ ಹಾಕ್ಯಾರ. ಏಯ್ ಓಯ್.
ಏ ಗುಗ್ರಿ ನೋಡಿಲ್ಲ ಅಂದ್ರೆ ಏನಂದ್ರೆ?
ಜಾನ್ವಿ. ನಮ್ಮ ಅಕ್ಕಾರ ತೊಗೊಂಬಂದಿದ್ದು ನೋಡ್ರಿಪ್ಪ ಇದು, ನಮ್ಮ ಅಕ್ಕಾರ ಅವ್ವಾರ ಅದಾರ. ಸೊ ನೈಸ್, ಸೋ ಬ್ಯೂಟಿಫುಲ್, ಭಾರಿ ಬಿಡಿದೆ. ಹಿಂಗೆ ಮಕ್ಳು ಹಾಡಿದ್ರೆಲ್ಲ ಗಿಫ್ಟ್ ತಂದು ಕೊಡ್ತಾರೆ. ಚೈನಾ ಪೈನಾ ಎಲ್ಲ.
ಏನ್ ಬೇಕಾ?
ಗುಗ್ರಿ ರೀ ಇದು. ಹೌದ್ರಿ, ಸುಮ್ಮನೆ ಇರ್ತಾರ್ರಿ. ಹೆಸರಿಟ್ಟಿದ್ದಕ್ಕೆ ಚಾರ್ಜ್ ರೀ ಅದಕ್ಕೆ. ಹೆಸರಿಟ್ಟಿದ್ದಕ್ಕೆ ಅವ್ರು ಹೊಟ್ಟಾರ, ಹೊಂಟಿದ್ದಕ್ಕೆ ಅವ್ರಿಗೆ ಚಾರ್ಜ್ ಕೊಟ್ಟು ಕಳಿಸೋದು, ಅಂದ್ರೆ ಸೀರೆ ಕೊಡೋದು ಅಷ್ಟೆ. ಸೊ ಇದೆಲ್ಲ ಡೆಕೋರೇಷನ್ ನಾ ಮಾಡಿಲ್ಲ ರೀ, ನಮ್ಮ ಮಾಮ ಮಾಡ್ಯಾನ. ಹೆಂಗೆಂಗಾರ ಮಾಡಿ ಕಟ್ಟ ಹೆಂಗೆಂಗಾರ ಮಾಡಿಬಿಟ್ಟಾನ. ಹಳ್ಳ್ಯಾಗ ಹಿಂಗೆ ಅಲ್ರಿ, ಯಾವುದೇ ಆಡಂಬರ ಜಾಸ್ತಿ ಬಯಸಂಗಿಲ್ಲ. ಸೊ ಹೊಂಟ್ರು ನಮ್ಮ ಅನ್ವಿತಾರ ಅತ್ತಿಯಾರ. ಸೊ ಹೆಸರಿಟ್ಟ ಹೋಗ್ತಾ ಇದ್ದಾರೆ. ನಮ್ಮ ಕಸ ಕೊಂಡಾಡ್ತಾರೆ ಅಂತಂದ ನಮ್ಮ ಅನ್ವಿತಾರ ಅತ್ತಿಯರು. ಅನ್ವಿತಾ, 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 ಅನ್ವಿತಾ ಬಿಟ್ಟು ಹೋದ್ರಕಿ, ಬಿಟ್ಟು ಹೋದ್ರ. ಹ್ಞೂ, ನಾನು ಹೋಗ್ತೀನಿ ಈಗ. ಹ್ಞೂ, ಕಿಸ ಮಾಡ್ತೀವಲ್ಲ ಅಮ್ಮಂದ. ನಾವು ಎಲ್ಲರೂ ಗುಡಿಗೆ ಹೊಂಟೇವಿ. ಅಜ್ಜು ಬರಲಿಲ್ಲ, ನಾವು ಗುಡಿಗೆ ಹೊಂಟೇವಿ.
ನಮ್ಮ ತಂಗಿ ಡೆಲಿವರಿ ಆಗಿತ್ರಿ, ಹೆಸರು ಇತ್ತು, ಬಂದಿದ್ದೆ.
ನಮ್ಮ ಮಾಮಣ್ಣ ಲಗ್ನದಾಗೆಲ್ಲ ನಾನು ತೋರಿಸಿದ್ದೆ ನಿಮಗೆ. ಇದುವೇ ಕುರುಬಗಟ್ಟಿ ಹನುಮಂತ ದೇವರ ದೇವಸ್ಥಾನ. ಅಣ್ಣಪ್ಪ, ಅಣ್ಣಪ್ಪ ಹೆಂಗದಿ? ಮಾತಾಡ್ಸೋದಲ್ಲ ಅಣ್ಣಪ್ಪ ಅಂತ ಬಿಡ್ಬೆ. ಹಳೆಯದ ಹುಡುಗ. ಯಾರು ಇಲ್ಲೇ ಐತೆ, ಮುಂದೆ ಐತೆ. ಹಾಂ, ಸೊ ಇದು ಬರೀ ಹನುಮಪ್ಪಜನ ದೇವಸ್ಥಾನ. ಮಮ್ಮಿದು ಬಂದಾಗೈತಿ ಈಗ. ಇಲ್ಲಿ ಬಾ, ಅಷ್ಟು ಸಾಮಾನು ಹೋಗ್ಬಾ ಇವತ್ತೊಂದಿನ. ಇದುವೇ ಕುರುಬಗಟ್ಟಿ ಹನುಮಪ್ಪ.
ನಮ್ಮ ಟೈಮ್ ಆಕತ್ ನೋಡ್ರಿ. ಚಿತ್ರ ಅಕ್ಕ ಬೈತಾಳ ಮತ್ತ.
ಮಮ್ಮಿ, ಅಜ್ಜಾರ ಮಮ್ಮಿ.
ಅಜ್ಜ ತೀರ್ಕೊಂಡು
ಭಾಳೇನ ಅಂದ್ರೆ ಒಂದು 7 ವರ್ಷ ಆತಷ್ಟೆ. ನಾವು ಸಣ್ಣರ್ದಾಗಿದ್ದಾರೆ ಇವರು. ನಮ್ಮ ಮಮ್ಮಿ ಈ ಅಜ್ಜಾರ ಇಲ್ಲಿ ಗುಡಿಗೆ ಬಂದು ಇವ್ರು ಅಜ್ಜಾರನ್ನ ಮಾತಾಡಿಸಿ ಮನೆಗೆ ಹೋಗಿ ನಮ್ಮ ತಮ್ಮನ ಹಡ್ದಾಳ್ರಿ. ಅಲ್ಲ, ನಿಂಗೆ ಗೊತ್ತಲ್ಲ, ನಮ್ಮ ತಮ್ಮ ಗುರುವಾರ ಹುಟ್ಟಿದ್ದು ನಾನು.
ತಮ್ಮಂದದ. ನೀ ಗುರುವಾರ, ತಮ್ಮನ್.
ಈ ಅಜ್ಜಾರನ್ನ ಮಾತಾಡಿಸಿ ಮನೆಗೆ ಹೋಗಿ ನಮ್ಮ ತಮ್ಮನ ಹಡ್ದಾಳ್ರಿ ನಮ್ಮ ಮಮ್ಮಿ. ಅಲ್ಲ ಇವ?
ತೀರ್ಕೊಂಡು ಆ ರೂಮ್ನಾಗ ಇದ್ರಲ್ಲ, ರೂಮ್.
ಅಲ್ಲಿದ್ದರು ಆ ರೂಮ್ನಾಗ. ನಾಗ ಎಲ್ಲ ಇವನ್ ತೋರಿಸಿದ್ದೆ ಹನುಮಪ್ಪನ ಚಂಬಳಿಗೆ ಅಂತಂತೇಳಿ. ಈ ಊರಾಗ ಏನಪ್ಪ ಅಂದ್ರೆ ಪದ್ಧತಿ, ಈ ಚಂಬಳಿಗೆ ಅಂದ್ರೆ ಸ್ಲಿಪ್ಪರ್ ಅಂತ ಅನ್ಬೋದು. ಇವನ್ ಹಾಕ್ಕೊಂಡು ಹನುಮಪ್ಪಜ್ಜ ಊರು ಕಾಯಕ್ಕೆ ಹೋಗೋಣ ಅಂತ ಅನ್ನೋದು ನಂಬಿಕೆ ಐತಿ ರಾತ್ರಿ ಹೊತ್ತು. ಸೊ ಇವ್ನ ತಲೆ ಮೇಲೆಲ್ಲ ಹಿಂಗೆ ಬಡ್ಕೋತಾರೆ. ನಡಕ್ಕೆ ಎಲ್ಲಿ ನೋವು ಆಕಿರತ್ತಲ್ಲ ಅಲ್ಲೆಲ್ಲ ಇದನ್ನು ಬಡ್ಕೊಳ್ಳೋಂಥ ಪದ್ಧತಿ ಐತಿ ಊರಾಗ. ನಾವು ಬಡ್ಕೊಳ್ಳೋಂಥ.
ಡುಮ್ಮ ಅಣ್ಣ.
ಹ್ಞೂ.
ನಂಗೂ ಸ್ವಲ್ಪ ಜಾಸ್ತಿ ಬಡಿಬೇಡ.
ಹಿಂಗ? ಹಾಂ, ನಿಂಗೆ. ಅಯ್ಯೋ ಅಯ್ಯೋ ಅಯ್ಯೋ.
ಹೊಟ್ಟಿಗೆ.
ಹಾಂ, ಹೊಟ್ಟಿಗೆ. ಹನುಮಪ್ಪನ ಚಂಬಳಿಗೆ ನಿಂತಾಗೈತಿ. ಮಮ್ಮಿ ಇತ್ತಿನ ಹೊಕ್ಕಾಳಂತ. ಸೊ ಅಲ್ಲೇನು ಕಾಣತ್ತಲ್ಲ ಮನೆ, ಹಂಚಿನ ಮನೆ, ಅದು ಪ್ರೀತಿಯ ಪರಿವಾಳ ಹಾಡು ಹಾಡ್ಯಾರಲ್ಲ ಅವರು, ಕುರುಬಗಟ್ಟಿ ರಮೇಶ್ ಅಂತಂತೇಳಿ ಅವ್ರ ಮನೆ ಅದು. ಮಮ್ಮಿದು ಹೊಕ್ಕಾರಿನ. ಸ್ಲೋ ಬರ್ರಿ, ಸ್ಲೋ ಬಿಡ್ ಚೈತು, ಸ್ಲೋ ಬಿಡ. ಹಾಂ, ಹೊಕ್ಕಿತ್ತು ಹಿಂಗೆ ಆಶಕ್ಕೆ ಅಂತ. ಸ್ಕೂಲ್ ಐತಲ್ರಿ, ನಮ್ಮ ಮಮ್ಮಿಯಾರ ಕಲ್ತಂತ ಶಾಲೆ ನೋಡ್ರಿಪ್ಪ. ನಮ್ಮ ಮಮ್ಮಿಯಾರು ಊರ ಕಡೆ ಹೋದ್ರಿ ಈಗ. ನಾವು ಅನ್ವಿತಾ ಅವರು ನಾವು ಮನೆ ಕಡೆ ಬಂದೀವಿ. ನಮ್ಮ ಅಮ್ಮ ಬೆಳಗ್ಗೆ ನಾವು ಏನು ಹೊಲಕ್ಕೆ ಬಂದ್ವಿ. ಅಲ್ಲಿ ಅಜ್ಜ ಕಟ್ಗೆ ಹೊಡ್ಯಾಕತ್ತ ನೋಡ್ರಿ, ತೋರಿಸ್ತಾನಂತ ನಮ್ಮ ಅವ್ವನ ಅಪ್ಪ. ಹಾಂ, ಬಂದೀವಿ ಮನೆಗೆ. ಕಿನ್ ತಗೋವಾ.
ಹಾಯ್ ಫ್ರೆಂಡ್ಸ್.
ಹಾಂ. ಹಾಂ. ಗಾಮವಣ್ಣ ಅಂದ್ರಲ್ಲ.
ಆಕಿನ್ ಬೇಕಿಲ್ಲ.
ಹೆಸರು ಅಜ್ಜು? ಅದು ನಿಮ್ಮ ಮತ್ತೆ ಹೆಸರು ಹಂಗೆ ನೋಡೋಣ, ಹೆಂಗೆ ಹೆಸರು? ಗುಮ್ರಿ ಬಡ ಬಡ ಹೊಡಿಲ್ಲ. ಆಟ ಆಗ್ಬಿಟ್ಟದ ನಿಂಗಿದೆ. ಹಗುರ ಹಗುರ ಅಜ್ಜು. ಅಕ್ಕು ಈಗ ಡೆಲಿವರಿ ಆಗಿ 12 ದಿನ ಆತ್ರಿ. ಕೆಲಸ ಮಾಡ್ಕೊಂತ ನಿಂತಾಳು. ಈಗಿನ ಹೆಣ್ಮಕ್ಳು ಆಕಿಂದ ಭಾಳ ವಯಸ್ಸಿನಾಕೆಲ್ಲ. ಇನ್ನೊಂದು ಹೇಳ್ತೇನೆ ಅಂತ ನಿಮ್ಗೆ. ನಮ್ಮ ಕಾಕಗ ನನಗೆ 4 ವರ್ಷ ಫರಕ, 4 ವರ್ಷ ಫರಕ. ಆಕೆಗೆ 26, ನನಗೆ 22 ಅಷ್ಟಪ್ಪ ಅಷ್ಟ. ನನಗೆ ನಿನ್ನೆ 23 ಅದು, ಆಕೆಗೆ 27ಕ್ಕೆ, ಇನ್ನೂ 27 ಆಗಿಲ್ಲ ಆಕೆಗೆ. 27ಕ್ಕೆ ನಂಗೆ 23 ಅದು. ಸೊ ನಂಗೆ ನಮ್ಮ ಕಾಕುಗ ಬರೀ 4 ವರ್ಷ ಫರಕ್ ನೋಡ್ರಿ. ಆಕಿ ಮೂರು ಮಕ್ಕಳು ತಾಯಿ ಆದ್ಲಿ ಈಗ ಹೊಳ್ಳಿ. ನಮ್ಮ ಕ್ಲಾಸ್ಮೇಟ್ಗಳು ಆಗ್ಯಾರ ಬಿಡು, ಮೂರು ನಾಲ್ಕು ಮಕ್ಳು ತಾಯಿಗಳು ಆಗ್ಯಾರ. ನಮ್ಮ ಕಾಕು ಅವ್ರು ಬಾಣ ತಿಕ್ಕೊಂಡು ತಿಕ್ಕೊಂಡು ಎಲ್ಲಾನು ಹೊನ್ಸಾಕತ್ತಾಳೆ. 12 ದಿನದ ಬಾಣ ತಿಂಗೆಲ್ಲ ಕೆಲಸ ಮಾಡತ್ತಾಳೆ. So she is a hard worker ಆಕಿ. ಈಗಿನ ಹೆಣ್ಮಕ್ಳು ಜಪೋ ಅಂತ ತಿಳ್ಕೊಂಡು ಬಿಡ್ತಾರ ಹಾಸಿಗೆ ಮೇಲೆ. ಅದನ್ನ ನಮ್ಮ ಕಾಕು ಹಂಗೆ ಮಾಡಂಗಿಲ್ಲ. ಬಾಕಲ್ಲ ಕುಂತೇವ್ರಿ, ಇನ್ನೂ ಊರಿಗೆ ಹೋಗಿಲ್ಲ ನಾನು, ಲೇಟಾಗಿ ಹೋಗ್ಬೇಕಂತ ಹೇಳಿ ಬಾಕಲ್ಲ ಕುಂತೇವಿ ಎಲ್ಲಾರು. ಎಷ್ಟು ಮಜಾಪ್ಪ ಅಂದ್ರೆ ಇದೊಂದು ಓಲ್ಡ್ ಮೆಮೊರಿ ಹಿಂಗೆ ಕುಂದ್ರದಂದ್ರೆ. ಅಮ್ಮ ಸರ್ ನಂದು ತಮ್ಮ ಅಷ್ಟರು ಇಲ್ಲಿ ಹಿಂಗೆ ಕುಂದ್ರದಪ್ಪ ಅಂದ್ರೆ ಭಾರಿ ಮಜಾ ಇದೆ. ಗಾಡಿಗಳೆಲ್ಲ ಗಾಳಿಗೆ. ಚಂದಪ್ಪನು ಮಸ್ತ್ ಮಾಡ್ಯಾನ ಎಲ್ಲ. ಹಾಂ, ಚಚ್ಚು ಚಂದಪ್ಪನು ಮಸ್ತ್ ಮಾಡ್ಯಾನ. ಸೊ ಮಸ್ತ್ ಹಿಂಗೆ ಬೆಳಗ್ಗೆ ಕುಂದ್ರದಪ್ಪ ಅಂತಂದ್ರೆ it's feel very nice ಯಾರ್. ಟಿವಿ ತಾನ ಒಂದು ಅದ್ರಾಕತ್ತದ ತೆಗ್ದಿಲ್ಲ ಇದನ್ನ ಇನ್ನೂ. ಪಾಪು ಇಲ್ಲಿ ಮಕ್ಕೊಂಡತಿ. ನಾನು ಹೋಗ್ಬೇಕೀಗ ಊರ ಕಡೆ. ಪಾಪು ಇಲ್ಲಿ ಸುಮ್ಮನೆ ಮಕ್ಕೊಂಡತಿ ರೀ. ನಮ್ಮ ಕಾಕು ಪಾಪುನ ಮಲಗಿಸಿ ಕೆಲಸ ಮಾಡ್ಕೊಂತ ಕುಂತ. ಆಕೆ ಹೆಸರೇನ್ವಾ? ಯಾಕೆ ಹೆಸರೇನ್ವಾ? ಹೇಳ, ಆಕೆ ಹೆಸರೇನ?
ಅಂತ.
ನೋಡಿ, ಹುಡುಗಿ ಹುಡುಗ.
ಅದ್ವಿಕಾ ಅನ್ನ, ಅದ್ವಿಕಾ, ಅದಿತಿ ಚೆನ್ನಾಗಿದೆ.
ಅದಿತಿ ಅಲ್ವಾ? ನೀವು ಹೇಳಿದ ನಿಮ್ಮ ಮನ್ಯಾಗ ಹೇಳಿದ ಅದಿತಿ ಬ್ಯಾಡ, ಅದಿತಿ ಅಲ್ವಾ? ಬ್ಯಾಡ ಅಂತಾರ, ಅದ್ವಿಕ ಇಡಂತೆ ಅಂತಾರ. ಅದಿತಿ ಅನ್ಬೇಕಲ್ವಾ ನಾವು?
ಏ ಏ, ನೋಡಿಲ್ಲ.
ಅದಿತಿ ಅಲ್ಲ.
ಅನ್ವಿತಾ.
ನಿಮ್ ತಂಗಿ ಹೆಸರೇನು?
ನಾ ಕಾಕು ಅಂತಾನೆ, ನಾನು ಕಾಕು ಅಂತ ನಿಮ್ಮ ಅವ್ವ.
ಬಚ್ಚಲ ತುಂಬ್ತಾ ನೋಡ, ಬ್ಯಾರೆ ಇಡೋಗದನ.
ಆದಿತ್ಯ ಅನ್ಬೇಕಲ್ವಾ ಆಕಿಗೆ? ಗಿರ್ಮಿಟ್ ಗಿರ್ಮಿಟ್ ತಿರುಬೇಡ ಆದಿತ್ಯನ.
ನಡಿ ಹೊರಗ.
ಆದಿತ್ಯ ನಾವ ನಿನ್ನ ಕಾಕು ನಿಮ್ಮ ಅವ್ವ. ಎಷ್ಟು ಮಸ್ತ್ ಆಗೈತೆ ನನ್ನ ಗೊಂಬಿ. ಸೀರೆ ಉಡಿಸೇನಿ ಗೊಂಬಿಗೆ. ಆಗಲ್ಲಿ ತೊಟ್ಲ ಹಾಕಿದೆ, ಈ ಸಲ ಸೀರೆ ಉಡಿಸಿದೆ. ಇಲ್ಲಿದ್ರೆ ಸಣ್ಣ ಸಣ್ಣ ಹುಡುಗರಂಗೆ ಮಾಡ್ಕೊಂತ ನಿಂತು ಬಿಡ್ತಾನಂತ. ಈ ಅನ್ವಿತಾ ತಗೋ ಅನ್ವಿತಾ. ಈ ಸುಮಾರು ಸುಮಾರು ಹಂಗೆ ಹಂಗೆ ಬೇಡ. ಸರಿ, ನೀ ಸ್ವಲ್ಪ ಬೆಳಕು ಕೊಡು. ಸಿಗ್ತಾನಂತ ನಿಮಗೆ. ಬಸ್ ಬಂತಿಗೆ ಹೋಗ್ಬೇಕು ನಾನು. ಸ್ಟೇಟ್ ಆನ್ ಆಗಿರ್.